ಸ್ನೇಹಿತರೆ, ಇಂದು ಶನಿ ತ್ರಯೋದಶಿ. ಈ ಶನಿ ತ್ರಯೋದಶಿ ತುಂಬ ವಿಶೇಷವಾದಂತಹ ದಿನ. ಯಾರಿಗೆಲ್ಲ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಹಾಗೆಯೇ ಸಾಡೆ ಸಾತಿ ಶನಿ ಕಾಟ ಇರುತ್ತೆ, ಯಾವುದೇ ರೀತಿ ನಿಮಗೆ ಗ್ರಹ ದೋಷಗಳಿದ್ದರೂ ಕೂಡ ಈ ದಿನ ವಿಶೇಷವಾಗಿ ನಾವು ಮಾಡಿಕೊಳ್ಳುವಂತಹ ಒಂದಷ್ಟು ಪೂಜೆಗಳಿಂದ, ದೈವ ದರ್ಶನದಿಂದ ನಮ್ಮ ಶನಿ ಕಾಟ ಅಥವಾ ಶನಿ ದೋಷ ನಿರ್ಮೂಲವಾಗುತ್ತೆ ಅಂತಾನೆ ನಮಗೆ ಪುರಾಣದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಶನಿ ತ್ರಯೋದಶಿ ತುಂಬ ವಿಶೇಷವಾದಂತಹ ಶಕ್ತಿಯುತವಾದಂತಹ ಒಂದು ದಿನ. ಶನೇಶ್ವರನಿಗೆ ಅತ್ಯಂತ ಪ್ರಿಯವಾದಂತಹ ದಿನ. ಅದರ ಜೊತೆಗೆ ಸೂರ್ಯನನ್ನು ಸಹ ಆರಾಧನೆ ಮಾಡೋದ್ರಿಂದ ನಮಗೆ ಬಂದಂತಹ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗೋಗ್ತವೆ. ಸ್ನೇಹಿತರೆ, ಸಾಕಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಾ ಇರ್ತೀವಿ ಜೀವನದಲ್ಲಿ. ಅದರಲ್ಲೂ ಸಾಡೆ ಸಾತಿ ಶನಿ ಕಾಟ ಬಂತು, ಹಾಗೆ ಅಷ್ಟಮ ಶನಿ ಬಂತು, ಅರ್ಧಾಷ್ಟಮ ಶನಿ ಇತ್ತು ಅಂದ್ರೂ ಕೂಡ ಎಲ್ಲದರಲ್ಲೂ ಕೂಡ ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಗುತ್ತೆ, ಜಗಳಗಳು, ಕದನಗಳು, ಹಾಗೆ ಒಂದಲ್ಲ ಒಂದು ರೀತಿಯ ತೊಂದರೆಗಳು, ತಪ ತಾಪತ್ರಯಗಳು, ಅಪಘಾತಗಳು, ಹಣಕಾಸಿನ ಸಮಸ್ಯೆಗಳು, ವ್ಯವಹಾರಗಳಲ್ಲಿ ಕುಂಠಿತವಾಗುವಂಥದ್ದು, ಹೀಗೆ ನಾನಾ ಪ್ರಕಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಹೋಗ್ತೀವಿ. ಇದಕ್ಕೆ ಏನು ಮಾಡಬೇಕು ಅನ್ನೋದು ಕೂಡ ಕೆಲವರಿಗೆ ಗೊತ್ತಿರೋದಿಲ್ಲ. ಆದರೆ ನಿಮ್ಮ ಜಾತಕದಲ್ಲಿ, ನಿಮ್ಮ ಜನ್ಮದಲ್ಲಿ, ನಿಮ್ಮ ಜನ್ಮ ಕುಂಡಲಿಯಲ್ಲಿ ನಿಮಗೆ ಶನಿ ಕಾಟವಿತ್ತು ಅಂತಂದರೆ ಈ ಸಮಸ್ಯೆಗಳು ನಿಮಗೆ ಬಂದು ತೊಂದರೆಗಳನ್ನು ಕೊಡ್ತವೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಅದರಲ್ಲೂ ಈ ದಿನ ಮುಖ್ಯವಾಗಿ ಈ ಒಂದು ಶನಿ ತ್ರಯೋದಶಿ ದಿನ ಐದು ರಾಶಿಯವರು, ವಿಶೇಷವಾಗಿ ಕಟಕ ರಾಶಿ, ವೃಶ್ಚಿಕ ರಾಶಿ, ಹಾಗೆ ಮಕರ ರಾಶಿ, ಕುಂಭರಾಶಿ, ಮೀನರಾಶಿ, ಈ ಐದು ರಾಶಿಯವರು ಒಂದಷ್ಟು ಪದ್ಧತಿಗಳನ್ನು, ಒಂದಷ್ಟು ಪೂಜೆ ಪುನಸ್ಕಾರಗಳನ್ನು, ದಾನ ಧರ್ಮಗಳನ್ನು ಅನುಸರಿಸೋ ಮುಖಾಂತರವಾಗಿ ತಮಗೆ ಬಂದಂತಹ ಶನಿ ದೋಷಗಳನ್ನು ನಿರ್ಮೂಲ ಮಾಡಿಕೊಳ್ಬಹುದು. ಅದರಲ್ಲೂ ಮುಖ್ಯವಾಗಿ ಕಟಕ ರಾಶಿಯವರು ಅಷ್ಟಮ ಶನಿ ಅಂದರೆ ಜನ್ಮದಲ್ಲಿ ಅಷ್ಟಮ ಶನಿಯ ಒಂದು ಸ್ಥಾನ ಇರೋದ್ರಿಂದ ಅಷ್ಟಮ ಶನಿ ಕಾಟ ಕಟಕ ರಾಶಿಯವರಿಗಿದೆ. ಹಾಗೆ ಅರ್ಧಾಷ್ಟಮ ಶನಿ, ಅರ್ಧಾಷ್ಟಮ ಶನಿ ವೃಶ್ಚಿಕ ರಾಶಿಯಲ್ಲಿ ಇರುವಂಥದ್ದು. ಹಾಗೆ ಕುಂಭರಾಶಿಯಲ್ಲಿ ಸಾಡೆ ಸಾತಿ ಶನಿ ಕಾಟ ಕೂಡ ಪ್ರಾರಂಭವಾಗ್ತಾ ಇದೆ. ಅಂದರೆ ಜನ್ಮದಲ್ಲಿ ಕುಂಭರಾಶಿ ಜನ್ಮದಲ್ಲಿ ಶನಿ ಇರೋದ್ರಿಂದ ಈ ಒಂದು ಮಕರ ರಾಶಿ, ಮೀನ ರಾಶಿ, ಕುಂಭರಾಶಿಯವರಿಗೆ ಶನಿಯ ಕಾಟ ಇದೆ. ಅಂದರೆ ಶನಿಯಿಂದ ಆಗುವಂಥ ಸಮಸ್ಯೆಗಳಿರೋದ್ರಿಂದ ಈ ದಿನ ಶನಿ ತ್ರಯೋದಶಿ ಇರೋದ್ರಿಂದ ಪ್ರತ್ಯೇಕವಾದಂತಹ ದೀಪಾರಾಧನೆ ಮಾಡುವ ಮುಖಾಂತರವಾಗಿ, ಶನೀಶ್ವರನ ದರ್ಶನ ಮಾಡುವಂಥ ಮುಖಾಂತರವಾಗಿ, ಹಾಗೆ ಗ್ರಹವನ್ನು ಸುತ್ತುವುದರಿಂದ ಅಂದರೆ ಗ್ರಹವನ್ನು ಪ್ರದಕ್ಷಿಣೆ ಹಾಕುವ ಮುಖಾಂತರವಾಗಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ನೀವು ಪರಿಪೂರ್ಣವಾಗಿ ಅಂದರೆ ಮುಖ್ಯವಾಗಿ ಶನಿ ದೋಷಗಳನ್ನು ನಿರ್ಮೂಲ ಮಾಡಿಕೊಳ್ಬಹುದು. ಈ ದಿನ ಬೆಳಗ್ಗೆ ಆರರಿಂದ ಏಳು ಗಂಟೆಯ ಒಳಗಡೆಯಾಗಿ ನೀವು ಶನಿ ದೀಪವನ್ನು ಬೆಳಗಿಸೋದ್ರಿಂದ, ಶನಿ ದೀಪವನ್ನು ಯಾವ ಪ್ರಕಾರದಲ್ಲಿ ಬೆಳಗಿಸ್ಬೇಕು ಅಂದರೆ, ನೀವು ಶನಿಗೆ ಅತ್ಯಂತ ಪ್ರೀತಿಪಾತ್ರವಾದಂತಹ ದಿಕ್ಕು ಅಂತಂದರೆ ಅದು ಪಶ್ಚಿಮ ದಿಕ್ಕು. ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಒಂದು ಪೀಠವನ್ನು ನೀವು ಹಾಕಬೇಕಾಗುತ್ತೆ. ಒಂದು ಪೀಠವನ್ನು ಹಾಕಿ ಅದರ ಮೇಲೆ ಒಂದು ರಂಗೋಲಿಯಿಂದ ಒಂದು ಸ್ವಸ್ತಿಕ್ ಗುರುತನ್ನು ನೀವು ಬರೆದು ಅದರ ಮೇಲೆ ಒಂದು ದೀಪವನ್ನು ಇಟ್ಟು ಆ ದೀಪದಲ್ಲಿ ನೀವು ಭರ್ತಿಯಾಗಿ ಎಳ್ಳನ್ನು ತುಂಬಿ ಅದರ ಮೇಲೆ ಇನ್ನೂ ಒಂದು ದೀಪವನ್ನು ಇಟ್ಟು ಆ ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ಹನ್ನೊಂದು ಬತ್ತಿಗಳನ್ನು ನೀವು ಇಡಬೇಕಾಗತ್ತೆ. ಹನ್ನೊಂದು ಬತ್ತಿಗಳನ್ನು ನೀವು ಸುತ್ತಬಿಟ್ಟು ಒಂದು ಬತ್ತಿಯನ್ನಾಗಿ ಮಾಡಿ ನೀವು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿ ಆ ಒಂದು ದೀಪವನ್ನು ಬಳಸೋದ್ರಿಂದ ನಿಮಗೆ ಬಂದಂತಹ ಶನಿ ದೋಷಗಳು ನಿರ್ಮೂಲವಾಗುತ್ತೆ, ಅನಾರೋಗ್ಯ ಸಮಸ್ಯೆಗಳು ನಿರ್ಮೂಲವಾಗುತ್ತೆ, ಕುಟುಂಬದಲ್ಲಿ ಆಗ್ತಿರುವಂತಹ ಕಲಹಗಳು ನಿರ್ಮೂಲವಾಗುತ್ತೆ, ಸುಖವಾಗಿ ಸಂಪೂರ್ಣವಾಗಿ ನೆಮ್ಮದಿಯುತವಾದಂತಹ ಜೀವನವನ್ನು ನೀವು ಅನುಭವಿಸ್ತೀರ. ನಿಮ್ಮ ಜನ್ಮದಲ್ಲಿ ಶನಿ ದೋಷಗಳಿದ್ರೂ ಕೂಡ, ಶನಿ ಕಾಟಗಳಿದ್ರೂ ಕೂಡ ಶನಿಯನ್ನ ಶಾಂತಿಗೊಳಿಸೋದಕ್ಕೆ ಅತ್ಯಂತ ಅದ್ಭುತವಾದಂತಹ ಪರಿಹಾರ. ಬೆಳಿಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ನಿಮಗೆ ಈ ಒಂದು ದೀಪವನ್ನು ಬೆಳಗಿಸ್ಲಿಕ್ಕೆ ಸಾಧ್ಯವಾಗದೇ ಇದ್ದರೆ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ ನೀವು ಈ ದೀಪವನ್ನು ಬೆಳಗಿಸ್ಬೋದು. ಹಾಗೆ ಈ ದಿನ ಬೆಳಗ್ಗಿನ ಸಮಯದಲ್ಲಿ ನೀವು ಆರರಿಂದ ಏಳು ಗಂಟೆಯ ಸಮಯದಲ್ಲಿ ಅಥವಾ ಸಾಯಂಕಾಲ ಎಂಟರಿಂದ ಒಂಬತ್ತು ಗಂಟೆಯ ಸಮಯದಲ್ಲಿ ಎಳ್ಳನ್ನು ದಾನ ಮಾಡಿದ್ರು ಕೂಡ ಈ ಒಂದು ಶನಿ ಕಾಟ ಅಥವಾ ಶನಿ ದೋಷಗಳಿಂದ ನೀವು ಮುಕ್ತರಾಗ್ಬೋದು. ಈ ಎಳ್ಳನ್ನು ನೀವು ಒಂದೂವರೆ ಕೆ ಜಿಯಷ್ಟು ಒಂದೂವರೆ ಕೆ ಜಿಯಷ್ಟು ಕಪ್ಪು ಎಳ್ಳನ್ನು ತೆಗೆದುಕೊಂಡು ಬಂದು ಒಂದು ಕಪ್ಪು ಬಟ್ಟೆಯಲ್ಲಿ ಆ ಒಂದು ಎಳ್ಳನ್ನು ನೀವು ಮೂರು ಭಾಗವಾಗಿ ಮಾಡಿ, ಅಂದರೆ ಮೂರು ಕಪ್ಪು ಬಟ್ಟೆಗಳನ್ನು ತೆಗೆದುಕೊಳ್ಳಿ, ಒಂದೂವರೆ ಕೆ ಜಿಯಷ್ಟು ಎಳ್ಳನ್ನು ತೆಗೆದುಕೊಳ್ಳಿ, ಅರ್ಧ ಅರ್ಧ ಕೆ ಜಿಯಷ್ಟು ಎಳ್ಳನ್ನು ನೀವು ಮೂರು ಭಾಗವಾಗಿ ಮಾಡಿ ನೀವು ದಾನವಾಗಿ ನೀಡಬೇಕಾಗುತ್ತೆ. ಅದರಲ್ಲಿ ಯಾರಿಗೆ ಅಷ್ಟಮ ಶನಿ ಇರುತ್ತೆ, ಯಾರಿಗೆ ಅರ್ಧಾಷ್ಟಮ ಶನಿ ಇರುತ್ತೆ ಅವರು ಇದನ್ನು ಮಾಡಬೇಕಾಗುತ್ತೆ. ಸಾಡೆ ಸಾತಿ ಶನಿ ಕಾಟ ಇರುವಂಥವರು ಕೂಡ ಇದನ್ನು ಮಾಡ್ಬೋದು. ಜನ್ಮದಲ್ಲಿ ಅಷ್ಟಮ ಶನಿ ಇರುವವರು ಮಾಡಿದ್ರೆ ಇದು ತುಂಬ ಉತ್ತಮ. ಯಾಕಂದರೆ ಈ ಸಂದರ್ಭ ಯಾವ ರೀತಿಯಾಗಿರುತ್ತೆ ಅಂದರೆ ಮಾಡುವಂತಹ ಎಲ್ಲ ಕೆಲಸಗಳಲ್ಲೂ ಮನಃಶಾಂತಿಯನ್ನು ಕಳ್ಕೊಳ್ಳುವಂಥದ್ದು, ನೆಮ್ಮದಿಹೀನ ಆಗುವಂಥದ್ದು, ಕಷ್ಟಗಳು ಬರುವಂಥದ್ದು, ಅಪಘಾತಗಳು ಸಂಭವಿಸುವಂಥದ್ದು, ಹಣಕಾಸಿನ ಸಮಸ್ಯೆಗಳು ಉದ್ಭವಿಸುವಂಥದ್ದು, ಮನೆಯಲ್ಲಿ ಕಿರಿಕಿರಿ ಆಗುವಂಥದ್ದು, ಗಂಡ ಹೆಂಡತಿಯ ನಡುವೆ ಬಾಂಧವ್ಯಗಳು ಕುಂಠಿತವಾಗುವಂಥದ್ದು, ಮಕ್ಕಳಲ್ಲಿ ತೊಂದರೆಗಳನ್ನು ಅನುಭವಿಸುವಂಥದ್ದು, ಈ ಪ್ರಕಾರದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾರೆ ಯಾರೆಲ್ಲ ಜನ್ಮದ ಶನಿ ದೋಷಗಳಿರುತ್ತೆ ಅವರು. ಕಟಕ ರಾಶಿ, ವೃಶ್ಚಿಕ ರಾಶಿ, ಕುಂಭರಾಶಿ, ಮಕರ ರಾಶಿ, ಮೀನರಾಶಿ ಅವರಿಗೆ ಸಮಸ್ಯೆಗಳು ಬಂದು ಬರುವಂತಹ ಸಾಧ್ಯತೆ ಇರೋದ್ರಿಂದ ಈ ಒಂದು ರಾಶಿಯವರು ಒಂದೂವರೆ ಕೆ ಜಿಯಷ್ಟು ಎಳ್ಳನ್ನು ತೆಗೆದುಕೊಂಡು ಒಂದು ಕಪ್ಪು ಬಟ್ಟೆಯಲ್ಲಿ ಅದನ್ನು ಗಂಟನ್ನಾಗಿ ಕಟ್ಟಿ ಮೂರು ಜನಕ್ಕೆ, ಯಾರಾದರೂ ಬ್ರಾಹ್ಮಣರಿಗೆ ನೀವು ಇದನ್ನು ದಾನವಾಗಿ ಕೊಡಬೇಕಾಗತ್ತೆ. ಮೂರು ಜನ ಬ್ರಾಹ್ಮಣರಿಗೆ ನೀವು ದಾನವಾಗಿ ಕೊಡ್ಬೋದು. ಅದನ್ನು ನಿಮಗೆ ಸಾಧ್ಯ ಆಗದೆ ಹೋದರೆ ನೀವು ಹನುಮಂತನ ದೇವಾಲಯಕ್ಕೆ ಈ ಒಂದು ಎಳ್ಳಿನ ಈ ಒಂದು ಗಂಟನ್ನು ನೀವು ಕೊಡ್ಬೋದು. ಎಳ್ಳಿನ ಗಂಟನ್ನು ಹನುಮಂತನ ದೇವಾಲಯಕ್ಕೆ ನೀವು ಕೊಟ್ಟರೂ ಕೂಡ ನಿಮ್ಮ ದೋಷಗಳು ನಿರ್ಮೂಲವಾಗುತ್ತೆ. ಹಾಗೆ ಇದೆಲ್ಲ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದರೂ ಕೂಡ ಈ ದಿನ ನೀವು ಗ್ರಹ ಅಂದರೆ ಎಲ್ಲಿ ಇರುತ್ತೆ ನಿಮಗೆ ನವಗ್ರಹಗಳಿರುತ್ತೆ, ಆ ದೇವಾಲಯಗಳಿಗೆ ಹೋಗಿ ನವಗ್ರಹವನ್ನು ಪ್ರದಕ್ಷಿಣೆ ಮಾಡಬೇಕು. ಶನೈಶ್ಚರನಿಗೆ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಿ, ಶನೈಶ್ಚರನಿಗೆ ಹನ್ನೊಂದು ಹಾಕ್ಬಿಡಿ, ಹತ್ತೊಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ, ಹಾಗೆಯೇ ಸೂರ್ಯನಿಗೆ ಆರು ಪ್ರದಕ್ಷಿಣೆ, ಒಟ್ಟು ಇಪ್ಪತ್ತೈದು ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ನಿಮಗೆ ಈ ಒಂದು ಶನಿ ಕಾಟ, ಶನಿ ದೋಷಗಳು ನಿರ್ಮೂಲವಾಗುತ್ತೆ. ನಿಮ್ಮ ಹತ್ತಿರದಲ್ಲಿರುವಂಥ ಯಾವುದೋ ಒಂದು ದೇವಸ್ಥಾನಗಳಿಗೆ ಹೋಗಿ ಗ್ರಹಕ್ಕೆ ನೀವು ಶನೈಶ್ಚರ ಓಂ ಶಂ ಶನೈಶ್ಚರಾಯ ನಮಃ ಅಂತ ಹೇಳ್ಕೊಂಡು ನೀವು ಹತ್ತೊಂಬತ್ತು ಪ್ರದಕ್ಷಿಣೆಯನ್ನು ಹಾಕಿ, ಆಮೇಲೆ ಓಂ ಶ್ರೀ ಸೂರ್ಯ ದೇವಾಯ ನಮಃ ಅಂತ ಅಂದ್ಕೊಂಡು ಆರು ಪ್ರದಕ್ಷಿಣೆಯನ್ನು ಸೂರ್ಯನಿಗೆ ಹಾಕೋದ್ರಿಂದನೂ ಕೂಡ ನಿಮಗೆ ಬಂದಿರುವಂತಹ ಈ ಶನಿ ಕಾಟಗಳು, ಶನಿ ದೋಷಗಳು, ಗ್ರಹ ದೋಷಗಳು ನಿರ್ಮೂಲವಾಗುತ್ತೆ. ಹಾಗಾಗಿ ಈ ದಿನ ನೀವು ತಪ್ಪದೇ ಈ ಒಂದು ಕಾರ್ಯವನ್ನು ಮಾಡಿ ನೋಡಿ. ಬೆಳಗ್ಗೆ ಅಥವಾ ಸಾಯಂಕಾಲ ಶನಿ ದೀಪವನ್ನು ಬೆಳಗಿಸಿ ಒಂದು ಮೂರು ಜನಕ್ಕೆ, ಒಂದು ಒಂದು ಮೂರು ಬ್ರಾಹ್ಮಣರಿಗೆ ಈ ಒಂದು ಎಳ್ಳನ್ನು ದಾನವಾಗಿ ಕೊಡಿ. ಅಥವಾ ಬ್ರಾಹ್ಮಣರು ಸಿಗಲಿಲ್ಲ ಅಂದರೆ ದೇವಾಲಯಕ್ಕೆ ಕೊಡಿ. ಹಾಗೆಯೇ ಈ ಒಂದು ಗ್ರಹಕ್ಕೆ ನೀವು ಪ್ರದಕ್ಷಿಣೆ ಹಾಕೋದನ್ನು ಮರಿಬೇಡಿ. ಈ ದಿನ ತುಂಬ ವಿಶೇಷವಾದಂಥದ್ದು. ಹಾಗೆ ಸ್ನಾನ ಮಾಡುವ ನೀರಿಗೆ ಚಿಟಿಕೆ ಕಪ್ಪು ಎಳ್ಳನ್ನು ಹಾಕಿ ಸ್ನಾನ ಮಾಡಿ, ದೋಷಗಳು ನಿವಾರಣೆ ಆಗುತ್ತೆ. ವಿಡಿಯೋ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಹೊಸಬರಗಳಿಗೆ ಸಬ್ಸ್ಕ್ರೈಬ್ ಮಾಡಿ.